ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನಕ್ಕೆ ಎಲ್ಲ ಸಂಪತ್ತನ್ನು ಪಡಿಬೇಕು ಅಂತ ಆಸಕ್ತಿ ಇದೆ. ಆದರೆ ನಾನು ನನ್ನ ಗುರುಗಳು ಇರ್ಬೋದು ಅಥವಾ ಋಷಿಮುನಿಗಳು ಇರ್ಬೋದು ಅಥವಾ ಶಾಸ್ತ್ರಕಾರರು ಇರ್ಬೋದು, ಅವರು ಪ್ರಥಮವಾಗಿ ಆದ್ಯತೆ ಯಾವುದು ಕೊಟ್ಟಿದ್ದು ಅಂತೇಳಿದ್ರೆ ಆರೋಗ್ಯ ಮತ್ತು ಆಯಸ್ಸು. ಆರೋಗ್ಯ ಮತ್ತು ಆಯಸ್ಸು. ಈ ಆರೋಗ್ಯ ಮತ್ತು ಆಯಸ್ಸು ಇದೆಯಲ್ಲ, ಇದು ಬಹುಮುಖ್ಯ ಅಂತ ಹೇಳ್ತಾ ಇದ್ರು. ನಿಮ್ಮ ಎಲ್ಲ ಸಂಪತ್ತಿಗೂ ಒಂದು ಬೆಲೆ ಕಟ್ಬೋದು, ಆದರೆ ಆರೋಗ್ಯಕ್ಕೆ ಮತ್ತು ಆಯಸ್ಸಿಗೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಈ ಆಯಸ್ಸು ಮತ್ತು ಆರೋಗ್ಯವನ್ನು ನಮಗೆ ವೃದ್ಧಿ ಮಾಡ್ಕೊಳ್ಬೇಕಾದ್ರೆ ನಮ್ಮ ಋಷಿಮುನಿಗಳು ಅಥವಾ ಶಾಸ್ತ್ರಕಾರರು ಇದನ್ನು ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹೇಗೆ ಅವಕಾಶ? ಪ್ರತಿ ಹುಣ್ಣಿಮೆ ದಿನ ಆರೋಗ್ಯ ವೃದ್ಧಿಗಾಗಿ, ಪ್ರತಿ ಅಮಾವಾಸ್ಯೆ ದಿನ ಆಯಸ್ಸು ವೃದ್ಧಿಗಾಗಿ ಕಾರ್ಯಕ್ರಮ ಮಾಡ್ತಾಯಿದ್ರು. ಈಗೆಲ್ಲ ಮರ್ತೋಗ್ಬಿಟ್ಟಿದೆ ಬಿಡಿ, ಅಥವಾ ಮಾಡೋರು ಇಲ್ಲ. ಆದರೆ ನಾನು ಇದನ್ನು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ. ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಸಂಜೆ 8 ಗಂಟೆಗೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀನಿ ನಾನು. ನೀವು ಅವಶ್ಯಕವಾಗಿ ನೀವು ಭಾಗವಹಿಸಿ ನನ್ನೊಟ್ಟಿಗೆ. ಆಯಸ್ಸು ಮತ್ತು ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿಕ್ಕೆ ನೀವು ಪ್ರಥಮ ಆದ್ಯತೆಯನ್ನು, ಪ್ರಥಮ ಹೆಜ್ಜೆಯನ್ನು ನೀವು ಮುಂದಿಡಿ. ಆವಾಗ ನಿಮಗೆ ಸ್ಪಷ್ಟತೆ ಗೊತ್ತಾಗುತ್ತೆ, ಹೌದು ನಮಗೆ ಆರೋಗ್ಯ ಎಷ್ಟು ಮುಖ್ಯ ಅಂತ ಗೊತ್ತಾಗುತ್ತೆ, ಆಯಸ್ಸು ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅಂದರೆ ಆಯಸ್ಸು ಮತ್ತು ಆರೋಗ್ಯದಲ್ಲಿ ನಾವು ಇದು ಒಳ್ಳೆಯದನ್ನು ಅನುಭವಿಸಿದ್ರೆ ಓಕೆ, ಆದರೆ ಆರೋಗ್ಯದಲ್ಲಿ ಕೆಟ್ಟದನ್ನು ಅನುಭವಿಸಿದರೆ, ಅನಾರೋಗ್ಯವನ್ನು ಅನುಭವಿಸಿದರೆ ಅನುಭವಿಸೋರು ಯಾರು? ಅದನ್ನಲ್ಲಿ ಬಳಲ್ತಾ ಇರೋ ಬಳಲೋರು ಯಾರು? ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅವಕಾಶ ಅಂದರೆ ಹುಣ್ಣಿಮೆಯ ಧನ್ವಂತರಿ ಹೋಮ, ಹಾಗೆಯೇ ಅಮಾವಾಸ್ಯೆ ದಿನದ ಆಯುಷ್ಯ ಹೋಮ. ಎರಡೂ ಕಾರ್ಯಕ್ರಮವನ್ನು ನಾನು ಮಾಡ್ತೀನಿ. ನನ್ನೊಟ್ಟಿಗೆ ನೀವು ಭಾಗವಹಿಸಿ. ಭಾಗವಹಿಸ್ಬೇಕಾದ್ರೆ ನೋಂದಾಯಿಸ್ಕೊಳ್ಬೇಕು, ಸುಮ್ಮನೆ ಸುಮ್ಮನೆ ಭಾಗವಹಿಸ್ಬೇಡಿ. ನನ್ನ ಗುರುಗಳು ಹೇಳ್ಬಿಟ್ಟಿದ್ದಾರೆ ನಾನು ಭಾಗವಹಿಸ್ಬಿಡ್ತೀನಿ ಹಂಗೆ ಇಲ್ಲ, ಅದಕ್ಕೊಂದು ನೋಂದಾಯಿಸ್ಕೊಳ್ಳುವಂಥದ್ದು ಇರುತ್ತೆ. ನಿಮ್ಮ ರಾಶಿ ನಕ್ಷತ್ರದೊಂದಿಗೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಕಾಣಿಕೆ ಕೊಟ್ಟು ನೋಂದಾಯಿಸ್ಕೊಳ್ಳುವಂಥದ್ದು ಇರುತ್ತೆ, ಅದಕ್ಕೆ ಭಾಗವಹಿಸಿ. ಹಾಗೆ ನಿಮಗೆ ಇದಕ್ಕೆಲ್ಲ ಭಾಗವಹಿಸಲಿಕ್ಕೆ ನನ್ನ ಈ ನಂಬರಿಗೆ ಮೆಸೇಜ್ ಆಗಿ, ಮೆಸೇಜ್ ಅಥವಾ ಕಾಲ್ ಮಾಡಿ ನೀವು ಅದಕ್ಕೆ ಅಗತ್ಯವಾಗಿ ಫ್ಯಾಮಿಲಿ ಸಮೇತ ಭಾಗವಹಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.